ಏನ್ ಬಿಗ್ರೆ, ಒಬ್ರು ರೂಪಾಯಿ ಆಗೋಗ್ಬಿಟ್ರಿ.
ಅಯ್ಯೋ, ಹಂಗೇನಿಲ್ಲ ತಕೊಳ್ಳಿ. ಹಾ, ನೀವು ಹೊಲ್ತಕ್ ಹೋಗಿದ್ರಾ?
ಹ್ಞೂ, ಕೆಲ್ಸಿತ್ತು ಒಸಿ, ಹಂಗೆ ಒಸಿ ಇಲ್ಲೇ ಎಲ್ಲೋ ಹೋಗಿದ್ದೆ, ಹೋಗ್ಬಿಟ್ಟು ಬಂದೆ. ಆ, ನೀವು ಬಂದಿದ್ರಿ.
ಮಂಗಳ ಅವ, ಆಯ್ತವ ಅಡ್ಗೆ ಏನಾರ ಮಾಡ್ಕೊಡ್ಬೇಕಾ? ಇಲ್ಲ ಅತ್ತೆ, ಎಲ್ಲ ಮಾಡಾಗೈತೆ. ಆ, ಸಾರು ಕುದಿಯಕ್ಕಿಕ್ಕಿದೀವಿ, ಆ, ಮುದ್ದೆ ಕಟ್ತಾ ಇದೀವಿ, ಆಯ್ತು. ಮಗ ಬರ್ಲವ, ಏನಾರ ಮಾಡ್ಕೊಡ್ಬೇಕವ? ಅಯ್ಯೋ, ಇಬ್ರೇ ಹೆಂಗ್ ಮಾಡಿರಿ? ಆ, ಬತ್ತೀನಿರು. ಅಯ್ಯೋ ಅವ್ವ, ಬೇಡ ಬೇಡ, ಎಲ್ಲನೂ ಮಾಡಿದೀವಿ, ಏನ್ ತಲೆ ಕೆಡ್ಸ್ಕೊಬೇಡಿ, ಎಲ್ಲ ಆಗೈತವ.
ಹೌದವ, ಸರಿ ಆಯ್ತು ಮಗ. ಏನ್ ಸಾರ್ ಘಮ ಘಮ ಅಂತದಲ್ಲ, ಏನ್ ಮಾಡ್ಸಿದ್ದೀರಾ?
ಅಯ್ಯೋ, ಏನಿಲ್ಲ ಕಣ್ಮರಿ, ಆ, ಬೀಗರು ಬಂದಿದ್ರಲ್ಲ, ಒಂದು ಮೂರು ಕೆ ಜಿಯ ಕೋಳಿ ತರಿಸಿದೆ ಇವ್ನು ನಮ್ಮ ಕರಿಯನ್ ಕೈಲಿ.
ಓ ಸರಿ ಸರಿ. ಆ, ಮೊರಿ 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 ಕರ್ದಿದ್ರು ಇವ್ರು ಮತ್ತವ, ಆ, ಅಲ್ಲೇ ಒಂದ್ ಎರಡು ಕೆಜಿ ತರೀರಿ.
ಏನ ಮೋರಿ ಕರ್ದಿದ್ರೆ? ಅಯ್ಯೋ, ನಮ್ಗೆ ಹೆಂಗ್ ಗೊತ್ತು? ಬರ್ಬೇಕಲ್ವಾ ಗೊತ್ತಿಲ್ಲ ಮಂತ್ ಕಡಿಕೆ ಬಂದು ಹೇಳಿದ್ರೆ ಹೆಂಗೋ ತರ್ಬೋದಿತ್ತು. ನೀನು ಈಗ ಹೇಳ್ತಿದ್ಯಾ, ಹೋಗು. ಇವ್ ನಾಳೆ ತಂದು ಸಾರು ಎಲ್ಲ ಮಾಡ್ಬಿಟ್ಟವು ಮಕ್ಕಳು.
ಅಯ್ಯೋ, ಬೇಡ ಬೇಡ, ಸುಮ್ಕಿರಿ ಪಾಪ. ಅಯ್ಯೋ, ನೀವು ಸುಮ್ನಿರಿ ಸುಮ್ನಿರಿ, ಮೋರಿ ಬೇಡ ಕುರಿ ಬೇಡ. ಆ, ಇವಾಗ ಇವು ಮಾಡೋರೆ ಪಾಪ, ಮಾ ಊಟ ಮಾಡ್ಕೊಂಡು ಹೋಗ್ತೀವಿ. ಅಯ್ಯೋ ಬೀಗ್ರೆ.
ಅಯ್ಯೋ ಅಣ್ಣ, ಸುಮ್ಕಿರಿ ಪಾಪ, ಅಪ್ರೂಪಕ್ಕೆ ಬಂದಿದ್ರೆ ಮನ್ಗೆ ಅದಕ್ಕೆ ಹೇಳ್ತಾರಂಗೆ. ಅಯ್ಯೋ, ನಮಗೆ ಗೊತ್ತಿರಲಿಲ್ಲ, ಗೊತ್ತಿದ್ರೆ ಅಲ್ಲೇ ಒಂದು ಎರಡು ಕೆ ಜಿ ಮಟನ್ ತರಿಸ್ಬಿಡ್ತಿದ್ದೆ. ಇನ್ನೇನು ಕರಿಯ ಕೋಳಿ ತತ್ತೀನಿ ಅಂತ ಹೋದ್ನಲ್ಲೇ ಅವನು, ಹೋಗಿ ಅಲ್ಲೆಲ್ಲೂ ಹೋಗಿಲ್ಲ, ಆ ಕಡೆಗೆ ತಂದನ್ ಕೋಳಿಯ. ಆ, ಹೋಗ್ಲಿ ಬಿಡಿ, ಇನ್ನೇನು ಮಾಡೋಕ್ಕಾಯ್ತದೆ?
ಅಯ್ಯೋ ಸದ್ಯಕ ಸುಮ್ನಿರಿ, ಇನ್ನೇನ್ ಮಾಡಕ್ಕಾದತ್ತು? ಅಯ್ಯೋ ಸುಮ್ನಿರಿ ಸುಮ್ನಿರಿ ಪಾಪ, ನಿಮ್ಗೆ ಸುಮ್ಮನೆ ಖರ್ಚು, ಮನೇಲೇನು ವಸಿ ಜನ್ವೇ, ನಿಮ್ಗೇನು ಖರ್ಚು ಕಮ್ಮಿ ಬೀಳ್ತದ?
ಅಯ್ಯೋ ಇರ್ಲಿ ತಕೊಳ್ಳಿ ಬಿಕ್ತೆಮ್ಮ, ದುಡಿಯೋದೆಲ್ಲ ತಿನ್ನಕ್ಕೆ ಅಲ್ವಾ? ಹಾಂ ಅತ್ತೆ, ಆ, ಮುದ್ದೆ ಕುದಾಕಿದ್ದೀನಿ, ಹೋಯ್ತೀನಿ, ಮಾತಾಡ್ತೀರಿ ಒಂದು ಐದು ನಿಮಿಷ, ಎಲ್ಲ ಮಾಡ್ಬಿಡ್ತೀನಿ, ಆ, ಆಮೇಲೆ ಊಟಕ್ಕೆ ಕೊಡ್ತೀನಿ. ಇದು ಯಾಕೆ ಬಿಕ್ತೆ ಮರೇ?
ಅಯ್ಯೋ ಇರಿ ಪಾಪ, ಇಬ್ರೇ ಮಾಡ್ತಾವ್ರೆ, ಅದೇ ನೋಡ್ತೀನಿ, ಒಳಗೆ ಹೋಗಿ ಕೂತ್ಕೊಳ್ಳಿ.
ಅಯ್ಯೋ ಅವ್ವ, ಬೇಡ ಬೇಡ ಬೇಡ, ಎಲ್ಲ ಮಾಡ್ಕೊಂಡಿದ್ದೀವಿ, ನೀವೇನು ತಲೆ ಕೆಡ್ಸ್ಕೊಬೇಡಿ, ಕೂತ್ಕೊಳ್ಳಿ, ಒಂದು ಐದು ನಿಮಿಷ ಊಟಕ್ಕೆ ಇಕ್ಕೊಂಬಂದ್ಬಿಡ್ತೀನಿ. ಅಯ್ಯೋ ಇಲ್ಲ ಇಲ್ಲ, ಹಂಗೇನಿಲ್ಲ, ಆಗಲೇ ನಾನೇ ಎಲ್ಲ ಮಾಡ್ಕೊಟ್ಟು ಬಂದಿದ್ದೀನಿ. ಆ, ಕೂತ್ಕೊಳ್ಳಿ ಬಿಟ್ಟೆಮ್ಮ, ಎಲ್ಲ ಆಗೋಯ್ತು, ಇನ್ನೇನು, ಹ್ಮ್, ಕೂತ್ಕೊಳ್ಳಿ.
ಓ ಸರಿ, ಆಯ್ತಾಯ್ತು. ನಾನು ಪಾಪ ಮಕ್ಕಳು ಒಳಗೆ ಇಬ್ರೇ ಕಷ್ಟಪಡ್ತಾರ ಅಂತ ಆ, ಹೋಗೋಣ ಅನ್ಕಂಡೆ. ಆ, ಹೋಗ್ಲಿ ಬಿಡಿ, ಎಲ್ಲ ಆಯ್ತಲ್ಲ, ಆಯ್ತು ಹೋಗ್ರವ.
ಸರಿ ಆಯ್ತಾ, ಒಂದು ಐದು ನಿಮಿಷ.
ಬೀಗ್ತೆ ಮರೆ, ನಿಮ್ ಚಿಕ್ಕ ಮಗ ಎಲ್ಲಿ ಕಾಣ್ತಿಲ್ಲ?
ಅಯ್ಯೋ ಅವನ ಇಲ್ಲ ಇಲ್ಲ, ಹೋಗಿದ್ನವ. ಎಲ್ ಮರೆಯ ಅವನು?
ಈಗ ಗೊತ್ತಿಲ್ಲ ಕಣಮಿ, ಇಲ್ಲ ಎಲ್ಲ ಇದ್ನಲ್ಲ, ಈಗ ಆಚ್ಕೋದ ಅನ್ಸ್ತದೆ. ಆ, ಯಾಕೆ ನಾನು ಮಾತಾಡ್ಸ್ಲಿವಾ? ಬರ್ಲಿವ ವೈಕೋನು?
ಎಲ್ಲಿ ಬಂದವನೇ? ಬಂದಿಲ್ಲ.
ವಾ, ಬಡ್ಡಿ ಮಗ ಎಲ್ಲೋದೆ? ಅಯ್ಯ, ಏಳಲ್ಲ ಕೇಳಲ್ಲ ಹೊಂಟು ಬಿಡ್ತಾನಲ್ಲ. ಅಜ್ಜಿ ಅಜ್ಜಿ!
ವಾ, ನಮ್ಮ ಬಂಗಾರಿ ಬಂದ್ಬಿಡ್ತಾ ಅಲೇ ಸಿಸ್ವರ್ದಿಂದ. ಬಾವಲ್ಲಿ ಬಾವ.
ಬಾರ್ ಮಗಳಲ್ಲಿ, ಬಾರ.
ಬಂಗಾರಿ ನೀನು ಇಲ್ಲಿ ಬರವ, ಬಾ ಬಾ ಬಾ. ಓಹೋ, ಅಜ್ಜಿ ತಕ್ ಬರಲ್ವಾ? ತಾತನೇ ಬೇಕಾ?
ಬೀಗ್ತೆ ಮರೆ, ಯಾವ್ದಿದು ಮಗ? ಈ ಮಗವ?
ಆ, ಈ ಇರ್ ಮರೆ, ನಾನು ಹೇಳ್ತೀನಿ. ಅಯ್ಯೋ, ನಮ್ಮ ಮಗನೆಯ ಹೇಳ್ತೀನಿ ತಕೊಳ್ಳಿ ಅಮ್ಮಕ್ಕೆ.
ಯಾವ್ದೇ ಯಾರ ಮಗ?
ಅತ್ತೆ, ಮಾವ, ಅಪ್ಪ, ಅವ್ವ, ಎದೊಳಿ, ಕೈ ತೊಳ್ಕೊಳ್ಳಿ. ಓಹೋ, ಪುಟ್ಟಿನೂ ಬಂದ್ಬಿಟ್ಟವಳೆ. ಬಾ ಮಗ್ನೆ, ಊಟಕ್ಕೆ ಕೊಡ್ತೀನಿ ಬಾ.
ಚಿಕ್ಕಮ್ಮ ಚಿಕ್ಕಮ್ಮ, ಏನ್ ಅಡಿಗೆ ಮಾಡಿದ್ದೀರಾ? ಘಮ ಘಮ ಅಂತದಾಗಿಂದ.
ಕೋಳಿ ಸಾರು ಮಾಡಿದೀವಿ ಕಣವ. ಅಜ್ಜಿ ತಾತ ಬಂದವರೆಲ್ಲ ಊರಿಂದ, ಅದಕ್ಕೆ ಕೋಳಿ ಮಾಡಿದೀವಿ. ಬಾ ಬಾ, ನಿಂಗೆ ಹಾಕೊಡ್ತೀನಿ ಬಾ, ತಿನ್ನುವಂತೆ.
ಹೌದಾ? ಈ ಅಜ್ಜಿ ತಾತ ಯಾರು ಚಿಕ್ಕಮ್ಮ?
ಅವರು ಗಂಗಾ ದೊಡ್ಡಮದಲ್ಲ, ಹಾ, ಅವರ ಅಪ್ಪ ಅವ್ವ ಕಣವ.
ಹೌದಾ? ಹ್ಮ್, ಚಳಿ ಆಯ್ತು. ಚಿಕ್ಕಮ್ಮ ನಡಿ, ಕೋಳಿ ತಿನ್ನೋಣ, ನಂಗೆ ಬೇಕು ಕೋಳಿ.
ಆಯ್ತು ಬಾವ, ಹಾಕೊಡ್ತೀನಿ ಬಾ. ಅತ್ತೆ, ಮಾವ, ಆ, ಅಪ್ಪ, ಅಮ್ಮ, ಎದೊಳಿ, ಕೈ ತೊಳ್ಕೊಳ್ಳಿ, ಆ, ಊಟಕ್ಕೆ ಕೊಂಬತ್ತೀನಿ. ಎದೊಳಿ ಎದೊಳಿ.
ಅಯ್ಯೋ, ನಿಧಾನಕ್ಕೆ ಉಂಟಿವ್ ತಕಳವ.
ಅಯ್ಯೋ ಬೀಗ್ರೆ, ಎದೊಳಿ, ಕೈ ತೊಳ್ಕೊಳ್ಳಿ. ಆ, ಇನ್ನೇನು ನಿಧಾನಕ್ಕೆ ಪಾಪ, ನೀ ಆಲಯ ನಾಲ್ಕು ಗಂಟೆ ಆಗೈತೆ. ಆ, ಎದೊಳಿ ಎದೊಳಿ, ಕೈ ತೊಳ್ಕೊಳ್ಳಿ.
ಹ್ಞೂ, ಎದೊಳಿ ಎಲ್ಲರೂ, ಬಾ, ಕೈ ತೊಳ್ಕೊಳ್ಳಿ. ಅಲ್ಲೇ ನಾಲ್ಕು ಗಂಟೆ ಆಗ್ತಾ ಬಂತು. ಹ್ಮ್, ಎದೊಳಿ.
ಹ್ಞೂ, ಎದೊಳಿ. ಒಂದು ನಿಮಿಷ, ಎಲ್ಲ ಹಾಕ ಬರ್ತೀನಿ ನಾನು. ಹತ್ತು ನಿಮಿಷಗಳ ನಂತರ. ಬೀಗ್ತಮ್ಮ, ಕೂತ್ಕೊಳ್ಳಿ, ಬಂದೆ. ಆ, ಅದೇನು ಮಾಡ್ತಾರೆ ಪಾಪ, ಇಬ್ಬರೇ ಮಾಡೋಕ್ಕಾಗಲ್ಲ. ನಾನು ಊಟಕ್ಕೆ ಕಂಬತ್ತೀನಿ, ಉಣ್ಣಿರಂತೆ. ಕೂತ್ಕೊಳ್ಳಿ, ಬಂದೆ.
ಸರಿ ಸರಿ ಆಯ್ತು, ಹೋಗಿ ನೋಡಿ ಅದೇನು.
ಮಗ ಆಯ್ತಂದ್ರವ, ಆಯ್ತಾ? ಆ, ಸರಿ ಆಯ್ತು, ತಗೊಬರವ. ಕೊಡಿ, ನಾನೊಂದು ಹಾಕೊಡ್ತೀನಿ, ಆ, ಕೊಡವ. ಅಯ್ಯೋ ಅತ್ತೆ, ನೀವು ಕೈ ತೊಳ್ಕೊಂಡು ಕುತ್ಕೊಂಡು ನಡೀರಿ, ಹಾಕ ಬರ್ತೀನಿ ನಾನು, ಹೋಗಿ ಅತ್ತೆ. ಅಯ್ಯೋ ಮಗ, ಹಂಗಲ್ಲವ. ಅಯ್ಯೋ ಬನ್ನಿ ಅತ್ತೆ, ಕುತ್ಕೊ ಬನ್ನಿ. ಆ, ಕುತ್ಕೊ ಬನ್ನಿ, ನಿಮ್ಗೂ ಇಟ್ಕೊಡ್ತೀನಿ ಎಲ್ಲರಿಗೂ. ಏನು ನೋಡಿ, ಎಲ್ಲರಿಗೂ ತಟ್ಟಗಾಕಾಗೈತೆ ಆಲೆಯೇ. ಕುತ್ಕೊ ನಡೀರಿ. ಹ್ಞೂ ಸರಿ ಮಗ, ಆಯ್ತು. ಮಂಗಳ, ಈಕನ್ ಕೊಡವ, ನಿಮ್ಮ ಹೋಗುವ ತಗೊಂಬಂದು ಕೊಡವ. ಮಂಗಳ, ಕುತ್ಕೋಗವ ನೀನುವ, ನೀನು ಕುತ್ಕೋ ಹೋಗು. ಇಕ್ಕಮ್ಮನ್ ಕೊಡ್ತೀನಿ ನಾನು, ಹೋಗಿ ಕುತ್ಕೋ. ಅಯ್ಯೋ ಅಕ್ಕ, ಆ, ಹೋಗಿ ಪಾಪ, ನೀವು ಕುತ್ಕೋ ಹೋಗಿ, ನಾನು ಎಲ್ಲರಿಗೂ ತಗೊಂಬಂದು ಕೊಡ್ತೀನಿ. ಹೋಗಾಗ ಕುತ್ಕೊಳ್ಳಿ. ಅಯ್ಯೋ ಮಂಗಳ, ಹೋಗವ, ಕುತ್ಕೋ ಹೋಗು, ನಾನು ತಗೊಂಬಂದು ಕೊಡ್ತೀನಿ, ನೀನೇ ಹೊಟ್ಟೋತೀನಿ, ಎಷ್ಟಾಯ್ತದವ, ಹೋಗು. ಅಯ್ಯೋ ಅಕ್ಕ, ಓ ಬನ್ನಿ, ಕುತ್ಕೋ ಬನ್ನಿ ನೀವು. ಅತ್ತೆ, ನೀವಾದ್ರೂ ಹೇಳಿ. ಹ್ಞೂ ಕಣವೆ, ಇವಳೇ ಗಂಗಾ, ಕುತ್ಕೋ ಬಾ ನೀನು ಬಾ. ಆ, ಬೇಕಾದ್ರೆ ಮಂಗಳ ತಗೊಂಬಂದು ಕೊಡ್ತಾಳೆ. ಆ, ಕುತ್ಕೋ ಬಾವ, ನೀನು ಎಷ್ಟಂತ ಮಾಡ್ತೀಯ? ಅಯ್ಯೋ ಅತ್ತೆ, ನಾನು ಮಧ್ಯಾಹ್ನದಾಗ ಊಟ ಊಟ ಮಾಡಿದ್ನಲ್ಲ, ನಂಗೆ ಹೊಟ್ಟೆ ಹಸ್ತಿಲ್ಲ ಕಣತೆ, ಆಮೇಲೆ ಊಟ ಮಾಡ್ತೀನಿ ನಾನು. ಅದಕ್ಕೆ ಮಂಗ್ಳು ಕೂತ್ಕೊಂತ ಇದ್ರದು. ಹ್ಞೂ ಸರಿ ಆಯ್ತು ಕಣ್ರವ, ಯಾರೋ ಒಬ್ರು ತಂದ್ಕೊಡಿ ಪಾಪ, ನಿಮ್ಮ ಮನೆ ಬೋಂಗ್ ತಂದ್ಕೊಡವ. ಸರಿ ಅತ್ತೆ, ಆಯ್ತು.
ಹೆಂಗೋ ಕಣ್ಬಿತ್ತೆ ಮರೆ, ಬದುಕೊಳ್ಳೆ ಚೆನ್ನಾಗಿ ಒಂದ್ ಮಾಡ್ಕೊಂಡು ಹೋಯ್ತಾರಲ್ಲ, ಅಷ್ಟೇ ಸಾಕು ಬಿಡಿ.
ಹ್ಞೂ ಕಣ್ಬಿತ್ತೆ ಮರೆ, ಹಂಗೇನಿಲ್ಲ ಪಾಪ, ಆ, ಮಾಡ್ಕೊಂತಾರೆ ಎಲ್ಲರೂ. ನಮ್ಮನ್ನ ಕರೆಯೋದಿಲ್ಲ ಅನ್ಕುವ, ಅವರೇ ಎಲ್ಲ ಮಾಡ್ಕೊತಾರೆ. ಹೆಂಗೋ ಅತ್ತಾಗೆ. ಅವ್ವ, ಊಟ ಮಾಡಿ ಊಟ ಮಾಡಿ.
ಅಯ್ಯೋ ಮಗ, ಯಾಕವ ಈಟೊಂದು ಹಾಕೊಂಬಂದಿದ್ಯಾ? ಅಯ್ಯೋ ಎತ್ಕೊ ಮಗ.
ಅಯ್ಯೋ ಬಿಕ್ಕಮ್ಮ, ತಿನ್ನಿ, ಅದಿನೇ ಎಷ್ಟದೆ? ಅಯ್ಯೋ ನೀ ಒಳ್ಳೆ ಬುಡಿ. ಆ, ತಿನ್ನಿ ಬಿಕ್ಕಮ್ಮ, ಇನ್ನೆಷ್ಟದದು?
ಅಯ್ಯೋ ಈಟೊಂದ.
ಅಯ್ಯೋ ಅವ್ವ, ಅದಿನ್ ಎಷ್ಟೈತೆ? ಊಟ ಮಾಡಿ ಊಟ ಮಾಡಿ, ಇನ್ನು ಎಷ್ಟೈತದು ಊಟ ಮಾಡಿ.
ಹೂ ಕಳ್ಳ ಮಗ, ನಂಗೂ ಯಾಕವ ಈಟೊಂದು?
ಅಯ್ಯೋ ತಿನ್ನಿ ಬಿಗ್ರೆ, ಇನ್ನೆಷ್ಟದದು? ಉಣ್ಣಿ ಉಣ್ಣಿ.
ಹ್ಞೂ ಉಣ್ಣಿ ಅಣ್ಣಯ್ಯ, ಇನ್ನು ಎಷ್ಟೈತದು ಮಗ? ಅಗ್ಲು ತಕ್ಕ ನೀರು ತಂದು ಕೊಡವ. ಸರಿ ಕಣತೆ, ಆಯ್ತು.
ಹ್ಮ್, ಸಾರೊಳ್ಳೆ ಪೊಯ್ನಂಗ್ ಮಾಡವ್ರೆ.
ಹ್ಞೂ ಕಣ್ರಲ್ಲ ಮಕ್ಳ, ಸಾರು ಒಳ್ಳೆ ಚೆನ್ನಾಗಿ ಮಾಡಿದ್ದೀರಾ.
ಮಾವ, ಅಕ್ಕನೇ ಮಾಡಿದ ಸಾರೆಲ್ಲ.
ಹೌದಾ, ಚೆನ್ನಾಗಿ ಮಾಡಿದ್ದಿ ಕಣವ.
ಹ್ಞೂ ಮತ್ತೆ ಆ, ಒಳ್ಳೆ ಚೆನ್ನಾಗಿ ಸಾರು ಮಾಡ್ತಾಳೆ ನಿಮ್ಮ ಮಗಳು.
ಹ್ಞೂ, ನಮ್ಮ ಮನೆಗಿದ್ದಾಗೂ ಅಷ್ಟೇ ಚೆನ್ನಾಗಿ ಮಾಡೋಳು.
ಮಾಡಿ ಮಾಡಿ, ಊಟ ಮಾಡಿ.
ನೀವು ಉಂಡ್ರವ?
ಆಮ್ಯಾಕ ಉಣ್ತೀವಿ, ಉಣ್ಣಿ ಉಣ್ಣಿ. ಆ, ನಿಮ್ಗಿನ್ನ ಅನ್ನ ಕೇಳಬೇಕು, ಉಣ್ಣಿ.
ಅಲ್ಲ ಕಣ್ಬಿಟ್ಟೆ ಮರಿ, ಎಲ್ಲಿ ಎಳಿ ಅಂದ್ರು ಯಾರು ಬರ್ಲೇ ಇಲ್ಲ.
ಅಯ್ಯೋ ಉಣ್ಣಿ ಬಿಟ್ಟೆ ಮರೆ, ಅವ್ರು ಇನ್ನ ಇನ್ನ ಯೋಟ ತಕ್ಕಂತ ಕಾಯ್ಕೊಂಡು ಕೂತ್ಕೊಳಕತ್ತಿದ್ದೆ. ನಾಲ್ಕು ಗಂಟೆ ಆಯಿತು. ಕೋಳಿ ತಂದು ಕೊಟ್ಟಿದ್ದೆಲ್ಲ, ಮನೆಗೆ ಬರೋ ಜ್ಞಾನ ಬೇಡ ಅವನಿಗೆ. ಎಲ್ಲೋಗೇನೋ ಏನು ಕತೆನೋ ಏನೋ ಕೆಲ್ಸದ ಮ್ಯಾಕೋ ಎಲ್ಲ ಹೋಗಿರ್ಬೇಕು. ಬತ್ತಾನ, ಉಣ್ಣಿ ನೀವು. ಅವ್ರನ್ನ ಕಾಯಕ ಕೂತ್ಕೊಂಡೆ ನಾವು ಉಣ್ತೀವ ಇ- ಇ- ಇವತ್ತಿಗೆ.
ನಮ್ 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 ನಮ್.
ನಮ್ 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 ನಮ್.
ಓ ಸರಿ ಸರಿ. ಆ, ಅತ್ತೆ ಮಾವ, ಆ, ಅನ್ನ ಏನಾನ ತಕ ಬರ್ಲ? ಅವ ಅನ್ನ ತಕ ಬರ್ಲ? ಇರವ, ಇನ್ನ ಮುದ್ದೆನೇ ಐತೆ ಅಗ್ಲಲ್ಲಿ, ಉಣ್ತೀವಿ ಊರು. ಹ್ಞೂ ಹ್ಞೂ ನಿಧಾನಕ್ಕೆ ಉಣ್ಣಿ. ಆ, ಊಟ ಮಾಡ್ತಾವ್ರೆ ಎಲ್ಲರೂ. ನೀವು ಮಾಡಂಗಿದ್ರೆ ಬನ್ನಿ, ಆಯ್ತಾ? ಸರಿ ಆಯಿತು, ಬರ್ತೀವಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಆಯಿತಾ?